ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮನುಷ್ಯರಿಗೆ ಎಲ್ಲರ ಮೇಲೂ, ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆ, ಮನುಷ್ಯರ ಮೇಲೆ, ಎಲ್ಲರ ಮೇಲೂ ತೋರಬೇಕಾಗಿರೋ ಕರುಣೆ ಬಗ್ಗೆ ಕವನ ಬರೆದಿದ್ದೀನಿ. ನನಗೂ ಎಲ್ಲದ್ರ ಮೇಲೂ, ಎಲ್ಲ ಜೀವಗಳ ಮೇಲೂ ತುಂಬ ಕರುಣೆ. ನಿಮಗೂ ಇದೆ ತಾನೇ? ಕರುಣೆ ಕರುಣೆ ಇರಬೇಕು ಮನುಜ. ಪ್ರಾಣಿ ಪಕ್ಷಿಗಳು ಇತರ ಜೀವಿಗಳು ಕ್ಷೇಮದಿಂದ ಇರಬೇಕು ಅನುಜ. ಸುಖ ಸಂತೋಷವು ಎಲ್ಲರೂ ಬಯಸುವುದು ಸಹಜ. ನಮ್ಮಂಥ ಇತರರೂ ಇದನ್ನು ಯೋಚಿಸಬೇಕು ನಿಜ. ಚಳಿ ಬಿಸಿಲು ಹಿಮವೆನ್ನದೆ ಮೌನವಾಗಿ ಭಾರ ಹೊರುವ ಕತ್ತೆಯು ಯೋಗಿಗೆ ಸಮ. ರೇಷ್ಮೆಗಾಗಿ ರೇಷ್ಮೆ ಹುಳುವನ್ನು ಬಿಸಿ ನೀರಿನಲ್ಲಿ ಬೇಯಿಸಿ ಜೀವ ತೆಗೆಯುವುದು ಯಾವ ಕರ್ಮ? ಮುತ್ತಿಗಾಗಿ ಕಪ್ಪೆ ಚಿಪ್ಪನ್ನು ಹಿಂಸಿಸುವುದು ಯಾವ ಧರ್ಮ? ಸ್ವಾರ್ಥಕ್ಕಾಗಿ ಇತರ ಜೀವ ತೆಗೆಯುವುದು ಏನಿದರ ಮರ್ಮ? ವಿಧಿಯಿಲ್ಲದೆ ಹೇಳಲಾಗದೆ ದುಃಖ ಪಡುವುದು ಮೂಕಜೀವಿ. ಮಾತು ಬಂದರೂ ಏನೂ ಮಾಡಲಾಗದ ನಾನು ನಿಸ್ಸಹಾಯಕ ಮೂಕಜೀವಿ. ಈ ಅನ್ಯಾಯವನ್ನು ಪ್ರತ್ಯಕ್ಷ ಸಾಕ್ಷಿಯಾಗಿ ನೋಡುತ್ತಿರುವನು ಅಗಸದ ರವಿ. ಈ ಶಿಕ್ಷೆಯು ಕ್ರೌರ್ಯವು ನಿಂತರೆ ಮೃಷ್ಟಾನ್ನ ಭೋಜನದಂತೆ ಜಯದ ಸವಿ. ಒಳಿತು ಮಾಡಿದಾಗ ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲರೂ ಮುಂದೆ ಬಂದರೆ ಗೆಲ್ಲುವ ಛಲವಿದೆ. ನಾನೂ ಬದುಕಿ ಇತರರನ್ನೂ ಬದುಕಿಸುವ ಒಲವಿದೆ. ಲೋಕಕ್ಕೆ ಒಳ್ಳೆಯದನ್ನು ಮಾಡುವ ನನ್ನ ಪುಟ್ಟ ಬೇಡಿಕೆಯ ಕನಸಿದೆ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್, ಇದನ್ನು ಶೇರ್ ಮಾಡಿ. ಎಲ್ರಿಗೂ ಕರುಣೆ ಇರಲಿ, ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆ ಕರುಣೆ ಇರಲಿ. ಆಹಾರ ಹಾಕೋದು, ನೀರು ಕೊಡೋದು, ಎಲ್ಲ ಥರ ಕರುಣೆ ಇರಲಿ. ಮನುಷ್ಯರು ಮನುಷ್ಯರ ಮೇಲೂ ಕರುಣೆ ಇರಲಿ. ನನಗೂ ತುಂಬ ಇಷ್ಟ ಕರುಣೆ ಅನ್ನೋದು, ನಿಮಗೂ ಇಷ್ಟ ತಾನೇ? ಧನ್ಯವಾದಗಳು. Please subscribe. Thank you.